ANMR ನ್ಯೂಸ್ಗೆ ಸ್ವಾಗತ. ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, KSRTC depot ಮುಂಭಾಗ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ನಮ್ಮ ಸಂಸ್ಥೆಯು 1994ರಿಂದ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಚಿಂತಾಮಣಿ ಸೇರಿದಂತೆ ಎರಡು ಜಿಲ್ಲೆಗಳ ಗ್ರಾಹಕರ ಬೇಡಿಕೆಗಳಿಗೆ ಅನುಗುಣವಾಗಿ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ವಿವಿಧ ಫರ್ನಿಚರ್ಸ್ ಅನ್ನು ಒದಗಿಸುವ ಮೂಲಕ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಈಗಿನ ನಮ್ಮ ಚಿಂತಾಮಣಿ ನಗರದ ಶೋರೂಮ್ನಲ್ಲಿ ಆಕರ್ಷಕ furniture, sofa set, dining table, office furnitures, bedroom cots, wardrobes, Sleepwell and Century mattress, sofa mat, bedsheet, pillows ಹಾಗೂ ಮಾಡ್ಯುಲರ್ ಕಿಚನ್, ಮನೆಯ ಎಲ್ಲ ರೀತಿಯ ಇಂಟೀರಿಯರ್ಸ್ ಅನ್ನು ಜರ್ಮನ್ ಯಂತ್ರೋಪಕರಣಗಳಿಂದ ಸ್ವಂತ ಫ್ಯಾಕ್ಟರಿಯ ಮೂಲಕ ಗ್ರಾಹಕರ ಕೈಗೆಟುಕುವ ಬೆಲೆಗಳಲ್ಲಿ ತಕ್ಕಂತೆ 15 ದಿನಗಳಲ್ಲಿ ಮಾಡಿಕೊಡಲಾಗುತ್ತಿದೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಬೆಂಗಳೂರು ಜೋಡಿ ರಸ್ತೆ, KSRTC depot ಮುಂಭಾಗ, ಚಿಂತಾಮಣಿ. ಅಂತರಜಲ ವೃದ್ಧಿಗೆ ಚೆಕ್ ಡ್ಯಾಂಗಳ ನಿರ್ಮಾಣಕ್ಕೆ ಆದ್ಯತೆ, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಭರವಸೆ. ಅಟಲ್ ಭೂಜಲ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳಲ್ಲಿ ದೊಡ್ಡ ದೊಡ್ಡ ಚೆಕ್ ಡ್ಯಾಂಗಳ ನಿರ್ಮಾಣ ಮಾಡಿ ಹೆಚ್ಚು ನೀರು ಶೇಖರಣೆ ಮಾಡುವ ಮೂಲಕ ಅಂತರ್ಜಲ ಹೆಚ್ಚಿಸುವ ಪ್ರಯತ್ನ ಮುಂದುವರಿಸುವುದರ ಜೊತೆಗೆ ಹೆಚ್ಚಿನ ಅನುದಾನ ತರುವ ಕೆಲಸಕ್ಕೆ ಮುಂದಾಗಿರುವುದಾಗಿ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಹೇಳಿದರು. ಅವರು ಗುರುವಾರ ಚಿಂತಾಮಣಿ ತಾಲೂಕಿನ ಮುಂಗನಹಳ್ಳಿ ಹೋಬಳಿಯ ನಲ್ಲರಾಳಹಳ್ಳಿ ಒಡ್ಡು ಮತ್ತು ನಲ್ಲರಾಳಹಳ್ಳಿ ಗ್ರಾಮದ ಬಳಿ ನಿರ್ಮಿಸುತ್ತಿರುವ ಚೆಕ್ ಡ್ಯಾಂ ಕಮ್ ಬ್ರಿಡ್ಜ್ ನಿರ್ಮಾಣ ಕಾಮಗಾರಿಯ ಸ್ಥಳ, ರಾಗುಟ್ರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಕ್ಕಲೋಳ್ಪಲ್ಲಿ, ಕರೇಪಲ್ಲಿ, ಎಸಗಲಹಳ್ಳಿ ಮತ್ತು ಬ್ರಾಹ್ಮಣರಹಳ್ಳಿ ಗ್ರಾಮಗಳಲ್ಲಿ ನಿರ್ಮಿಸುತ್ತಿರುವ ಚೆಕ್ ಡ್ಯಾಂ ಕಮ್ ಬ್ರಿಡ್ಜ್ ನಿರ್ಮಾಣ ಕಾಮಗಾರಿಯ ಸ್ಥಳ ಮತ್ತು ಯನಮಲಪಾಡಿ ಮತ್ತು ಬಿಲ್ಲಾನಹಳ್ಳಿ ಗ್ರಾಮಗಳಲ್ಲಿ ಅಟಲ್ ಭೂಜಲ್ ಯೋಜನೆ ಅಡಿಯಲ್ಲಿ ನಿರ್ಮಿಸುತ್ತಿರುವ ಚೆಕ್ ಡ್ಯಾಂ ಕಾಮಗಾರಿಗಳ ಸ್ಥಳ ವೀಕ್ಷಣೆ ನಡೆಸಿದ ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡುತ್ತಿದ್ದರು. ಮುಂಗಾನಹಳ್ಳಿ ಹೋಬಳಿಯ ಹಲವಾರು ಚೆಕ್ ಡ್ಯಾಮ್ ಮತ್ತು ಬ್ರಿಡ್ಜ್ ನಿರ್ಮಾಣ ಮಾಡುತ್ತಿರುವ ಪ್ರದೇಶಗಳಿಗೆ ಭೇಟಿ ನೀಡಿದ್ದೇನೆ. ಈ ಹಿಂದೆ ನಾನು ಶಾಸಕನಾಗಿದ್ದಾಗ ನಲ್ಲರಾಳಪಲ್ಲಿ ಚೆಕ್ ಡ್ಯಾಂ ಭೇಟಿ ನೀಡಿ ನೀರು ಸೋರಿಕೆಯಾಗುವುದನ್ನು ನನ್ನ ಅವಧಿಯಲ್ಲಿ ನಿಲ್ಲಿಸಿದ್ದು, ಮುಂದಿನ ದಿನಗಳಲ್ಲಿ ಅಲ್ಲಿ ಮತ್ತೊಂದು ಚೆಕ್ ಡ್ಯಾಂ ದೊಡ್ಡದಾಗಿ ನಿರ್ಮಾಣ ಮಾಡಿ ಹೆಚ್ಚು ನೀರು ಶೇಖರಣೆ ಮಾಡಲು ತೀರ್ಮಾನಿಸಿರುವುದಾಗಿ ಹೇಳಿದರು. ಹಲವಾರು ಕೆರೆಗಳಿಗೆ ನೀರು ಸರಬರಾಜು ಮಾಡುವ ಉದ್ದೇಶದಿಂದ ನಮ್ಮ ತಂದೆ ಶಾಸಕರಾಗಿದ್ದಾಗ ಮಿಂಡ್ಗಲ್ ಗ್ರಾಮದ ಬಳಿ ದೊಡ್ಡ ಪ್ರತ್ಯೇಕ ಕಾಲುವೆಯೊಂದನ್ನು ನಿರ್ಮಾಣ ಮಾಡಿದ್ದು, ಅದನ್ನು ಸಣ್ಣ ನೀರಾವರಿ ಇಲಾಖೆ ಸೇರಿದಂತೆ ಇತರೆ ಇಲಾಖೆ ಅಧಿಕಾರಿಗಳೊಂದಿಗೆ ವೀಕ್ಷಣೆ ಮಾಡಿದೆ, ಅದರ ದುರಸ್ತಿ ಮಾಡುವುದರ ಬಗ್ಗೆ ಚರ್ಚೆ ಮಾಡಿದ್ದೇನೆ ಎಂದರು.
ಅದರ ಜೊತೆಯಲ್ಲೇ ಬಣ್ಣಕೋಟೆ ಮತ್ತು ನಲ್ಲರಾಳಪಲ್ಲಿ ಸಮೀಪದಲ್ಲಿ ಕಾಲುವೆ ನಿರ್ಮಾಣ ಮಾಡಿದರೆ ಮತ್ತಷ್ಟು ಕೆರೆಗಳಿಗೆ ನೀರು ಹರಿಸಬಹುದು ಎಂಬುದರ ಬಗ್ಗೆ ರೈತರು ಮನವರಿಕೆ ಮಾಡಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳ ತಂಡ ಪರಿಶೀಲನೆ ನಡೆಸಲು ಬಂದಿದ್ದೇವೆ ಎಂದರು. 2004ರಿಂದ 2013ರಲ್ಲಿ ನಾನು ಶಾಸಕನಾಗಿದ್ದಾಗ ಹಲವಾರು ಚೆಕ್ ಡ್ಯಾಮ್ಗಳನ್ನು ಹಾಕಿಸಿದ್ದೆ. ಆಗ ಬರಗಾಲ, ಕಳೆದ ಕೆಲ ವರ್ಷಗಳ ಹಿಂದೆ ಬಂದ ಮಳೆ ನೀರನ್ನು ಕಂಡು ಹೆಚ್ಚು ನೀರು ಶೇಖರಣೆ ಮಾಡುವ ಬಗ್ಗೆ ಹೆಚ್ಚಿನ ವಿಶ್ವಾಸ ಮೂಡಿಸಿದೆ. ಕುಶಾವತಿ ನದಿ ಹರಿಯುವ ಬ್ರಾಹ್ಮಣಹಳ್ಳಿ, ಹೆಸಗಳಹಳ್ಳಿ, ಕರೇಪಲ್ಲಿ ಗ್ರಾಮಗಳ ಬಳಿ ಚೆಕ್ ಡ್ಯಾಮ್ಗಳ ನಿರ್ಮಾಣದ ಜೊತೆಗೆ ಕೆಲ ಡ್ಯಾಮ್ಗಳ ಬಳಿ ಹೂಳು ತೆಗೆಯುವುದು ಮತ್ತು ಚೆಕ್ ಡ್ಯಾಮ್ಗಳ ಎತ್ತರ ನಿರ್ಮಾಣದ ಬಗ್ಗೆ ಪರಿಶೀಲನೆ ಮಾಡಲಾಗಿದೆ ಎಂದರು. ಅಟಲ್ ಭೂ ಯೋಜನೆಯಡಿಯಲ್ಲಿ ನಿರ್ಮಾಣ ಮಾಡುತ್ತಿರುವ ಚೆಕ್ ಡ್ಯಾಮ್ಗಳಲ್ಲಿ ಹೆಚ್ಚು ಶೇಖರಣೆ ಸಾಮರ್ಥ್ಯವಿದ್ದರೂ ಅಷ್ಟು ದೊಡ್ಡದಾಗಿ ಚೆಕ್ ಡ್ಯಾಮ್ಗಳು ನಿರ್ಮಾಣ ಮಾಡಿಲ್ಲ. ಕೆಲವು ಚೆಕ್ ಡ್ಯಾಮ್ಗಳು ನಿರ್ಮಾಣವನ್ನು ವೈಜ್ಞಾನಿಕವಾಗಿ ವಿನ್ಯಾಸ ಮಾಡಿಲ್ಲ. ಕಾಲುವೆ ಚಿಕ್ಕದು, ಎತ್ತರ ಇರುವ ಕಡೆ ಎತ್ತರ ಸಹ ಮಾಡಿಲ್ಲ ಎಂದು ದೂರಿದರು. ಇನ್ನು ಬ್ರಾಹ್ಮಣಹಳ್ಳಿ ಬಳಿ 170 ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ ಚೆಕ್ ಡ್ಯಾಮನ್ನು ವೈಜ್ಞಾನಿಕವಾಗಿ ಸದ್ಬಳಕೆ ಮಾಡಿಕೊಂಡಿಲ್ಲ. ಕಾಮಗಾರಿ ಮುಗಿದಿದೆ, ಬಿಲ್ ಪಾವತಿ ಮಾಡಬಹುದು. ಪರಿಶೀಲನೆ ನಡೆಸಿದಾಗ ಸುಮಾರು 80ರಿಂದ 1 ಕೋಟಿ ಮಾಡಿರುವ ಚೆಕ್ ಡ್ಯಾಮ್ಗಳಲ್ಲಿ ಹೆಚ್ಚು ನೀರು ಶೇಖರಣೆ ಮಾಡಬಹುದು. ಆದರೆ ಈ ಚೆಕ್ ಡ್ಯಾಮಲ್ಲಿ ಅಷ್ಟು ನೀರು ಶೇಖರಣೆಯಾಗಿಲ್ಲ ಎಂದು ವಿವರಿಸಿದರು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಜಾಗಗಳ ಸ್ಥಳ ಪರಿಶೀಲನೆ ನಡೆಸಿ ಅಟಲ್ ಭೂಜಲ ಯೋಜನೆಯಲ್ಲಿ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿ ಹೆಚ್ಚು ಮಳೆ ನೀರು ಶೇಖರಣೆ ಮಾಡಿ ಅಂತರ್ಜಲ ವೃದ್ಧಿಗೆ ಪ್ರಯತ್ನಿಸುವುದಾಗಿ ಸಚಿವರು ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಸ್ಕೂಲ್ ಸುಬ್ಬಾರೆಡ್ಡಿ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ರಾಗುಟ್ರಳ್ಳಿ ರಘುನಾಥ್ ರೆಡ್ಡಿ, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಮಾದಮಂಗಲ ಚಂದ್ರಪ್ಪ, ಕಡದಮರಿ ಬೈರಾರೆಡ್ಡಿ, ಕಡದಮರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬೈರೆಡ್ಡಿ, ವಿಎಸ್ಎಸ್ಎನ್ ಅಧ್ಯಕ್ಷ ಎಆರ್ ಚೌಡಪ್ಪ, ಬಿಲ್ಲಾನಹಳ್ಳಿ ಕೆಸಿ ರೆಡ್ಡಪ್ಪ, ಅನಿಲ್, ಆದಿನಾಥ್ ರೆಡ್ಡಿ, ಮಂಜುನಾಥ್, ರಾಗುಟಳ್ಳಿ ಶ್ರೀನಿವಾಸ ರೆಡ್ಡಿ, ವಿಶ್ವನಾಥ್ ರೆಡ್ಡಿ, ವಿಜಯ್ ರೆಡ್ಡಿ, ಮಿಂಡಿಗಲ್ ರಾಜಣ್ಣ ಸೇರಿದಂತೆ ಹಲವಾರು ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಹೇಳಿದ್ದೇನು, ನೀವು ನನ್ನ ಕಾನ್ಸೆಪ್ಟೇ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಈಗ ಅಲ್ಲಿ 3 ಕೋಟಿ ಹಾಕಿದ್ರೆ ಇಷ್ಟು ನೀರು ನಿಲ್ಲುತ್ತಾ? ನಲ್ಲಾಲ್ಪಲ್ಲಿ ಊರಿಗೆ పోయితా ಬ್ರಿಡ್ಜ್ ಅಂತ. దానికి 3 కోట్ల, 3 ಕೋಟಿ ಬೇಕಾ ಅದಕ್ಕೆ?
50 ಮೀಟ್ರು ಅಗಲ ಇದೆ.
ಹಾಂ, ಇದೆಷ್ಟು ಮೀಟ್ರ್ ಇದೆ ಇಲ್ಲಿ?
99 ಮೀಟ್ರ್ ಇದೆ.
ಹಾಂ, ಮತ್ತೆ ಯಾವ್ದು ದೊಡ್ಡದು? ನಾನು ಏನು ಹೇಳ್ತಾ ಇರೋದು, ಅಲ್ಲಿ ದುಡ್ಡು ತಗೊಂಡು ಅಲ್ಲಿ ನಾವು ಹೊಸ ಚೆಕ್ ಡ್ಯಾಮ್ ದೊಡ್ಡದು ಮಾಡಿಕೊಂಡ್ರೆ ಇಲ್ಲಿಂದ ಸಬ್ಮರ್ಜೆನ್ಸ್.
కాలువలు కాదు, ఎప్పుడు నీళ్ళు వస్తుంటే కాలువ బాగుంటుంది.
సరే సార్, ఎప్పుడు నీళ్ళు వచ్చాక వాన్ దేవుడు మన మీద కరుణ చూపించాలి కదా.
ఆయనకి లేకపోతే చెట్లు పెరిగితే మళ్ళీ క్లీనింగ్ సరిపోతుంది అంతా.
అదేం చేసేది ನೀವು దాన్ని కాంక్రీట్ అయ్యాలి, అవన్నీ కాంక్రీట్, అవన్నీ రెగ్యులర్ పారాపెట్ కట్టుకోబిಟ್ಟು ನೆಕ್ಸ್ಟ್ ಹೇಳ್ದಂಗೆ ಪ್ಯಾರಾಪೆಟ್ ಕಟ್ಬಿಟ್ಟು ಬೇರೆ ಹೇಳ್ದ್ರಲ್ಲ ಆ ಕಡೆ ಈ ಕಡೆ ಈಗ ಅದು ಆಗೋದಿಲ್ಲ.
కాంక్రీట్ ఎలా లేదంటే పైప్స్.
ಅವು ಬ್ರಿಡ್ಜ್ ಥರ ಆಗ್ಬಿಡ್ತದೆ ಪೈಪ್. ಇಲ್ಲ ಫೈರೆಲ್ಲ ಹಾಕಿ ಯಾಕೆ ಸುಮ್ಮನೆ ಬಿಟ್ಟಿರೋದು ಮತ್ತೆ? ಅಲ್ಲ, ನಿಮ್ಮ ಕೆರೆಗಳದ್ದೊಂದು ಮಾಡ್ಕೊಳ್ಳಿ. ಚೆಕ್ ಡ್ಯಾಮ್ ಥರ ಮಾಡಿಕೊಂಡು ಆ ಊರಿಗೆ ಬ್ರಿಡ್ಜ್ ಹಾಕ್ಬೇಕು.
ಇದೆ ಸರ್, ఆಡ್ತಾ ಸರ್.
ಅಲ್ಲ, ಊರಿಗೆ ಹೋಗಕ್ಕೆ ರೋಡ್.
మా ఊరు మోరీ ఉంది రోడ్ల, మా ఊరు క్లీన్ చేస్తే
మేము
మేము అప్పుడు ఇప్పుడు గుళ్ళు అప్పుడు చేపిస్తున్నాం.
ఎప్పుడు మేమంతా ఈ ఇప్పుడు రెడీ చేసి మొదలంతా లీక్ అయిపోతా ఉండే, ఇప్పుడేమో రెడీ చేస్తాం.
ಇವ್ರು ಕೊತ್ತగా ಇದೆ మనదంతా అన్ని ఐడియా ಇದು.
మంది
ಅಲ್ಲಿ ವೇಸ್ಟ್ ಮಾಡ್ತೀರಾ, ಇಲ್ಲಿ ಈ ಥರ ಬಿಟ್ಟಿದ್ದೀರಾ, ಬರೀ ಡಿಸ್ಚಾರ್ಜ್ ಆದ್ರೆ ಮಾತ್ರ ಹೋಗೋದು.
లేట్కి వెళ్ళిపోతాయి ఊరికే వేస్ట్.
ಅದೇಮನ ಯೂಸ್ ఉందా?
యూజ్ ఏం లే, ఏట్కి వెళ్ళిపోయి సముద్రానికి పోయేది అంతే.
ಮತ್ತೆ ಇದು ಇಲ್ಲಿ ಹೈಟ್ ಏನು ಇಟ್ಕೊಂಡಿದ್ಯಪ್ಪ? ಇದೇನು ಹೈಟ್ ಇಟ್ಟಿದ್ಯಾ ಇದು ಮತ್ತೆ? ಸೊ ನೀವು ಏನು ಮಾಡ್ಕೋಬೇಕಂದ್ರೆ, ಇದು ಫಿಲ್ ಆದಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು, ಈಗ ಕಾಮತ್ ಅವರೇ ಫಿಲ್ ಮಾಡಿಕೊಂಡು ಅಲ್ಲಿ ಬ್ಲಾಸ್ಟ್ ಮಾಡಿಕೊಂಡು ಇದು ಕಾಲುವೆಗೆ ಹೋಗೋ ಥರ ಮಾಡ್ಕೋಬೇಕು. ಅದು ಯಾವ ಲೆವೆಲಲ್ಲಿ ಇಟ್ಕೊಳ್ತೀರೋ ನೋಡಿ. ಈಗ ಇಲ್ಲಿ ಡೆಡ್ ಸ್ಟೋರೇಜ್ ಅನ್ನೋದು ಏನೋ ಇಟ್ಕೊಂಡಿರ್ತೀರ, ಪ್ಲಾನ್ ಮಾಡಿರ್ತೀರಲ್ವಾ, ಅದ್ರ ಮೇಲೆ ಬಂದಿದ್ದು ಫ್ಲೋ ಆಗಿದ್ದು ಹೋಗ್ಬೇಕು ಅಂತ. ಸೊ ನೀವು ಅದನ್ನ ಇದ್ರ ಮೇಲೆ ಹಿಂಗೆ ಹೋದ್ರೆ ವೇಸ್ಟ್ ಆಗುತ್ತೆ. ಇದ್ರ ಮೇಲೆ ಹೋಗ್ದಿರಾ ಅದ್ರ ಒಳಗೆ ಹೋಗೋಕ್ಕೆ ಅವ್ರ ಇಲ್ಲೆಲ್ಲ
ಇಲ್ಲ ಸರ್, 0.6 ಡೌನ್ ಇದೆ.
ಯಾವುದು ಅದು ಡೌನ್ ಇದೆ ತಾನೆ?
ಅದು ಡೌನ್ ಇದೆ.
ಅದನ್ನ ಯಾಕೆ ಡೌನ್ ಮಾಡಿದ್ದು?
ಅದು ಮೊದಲಿಂದ ಹಂಗೆ ಸರ್.
ಹಿಂಗಲ್ಲಪ್ಪ, ಈಗ ನೀವು ಹೆವಿ ಡಿಸ್ಚಾರ್ಜ್ ಬರೋ ಅಲ್ಲಿ ಎಷ್ಟಿದೆ ವೆಂಟು?
ಅದು ಆ ವೆಂಟ್
ಅಲ್ಲಪ್ಪ, ನಿನಗೆ ಆ ವೆಂಟ್ಗಿಂತ ಜಾಸ್ತಿ ಫೋರ್ಸ್ ಬಂದ್ರೆ ಇಲ್ಲಿ ಹೋಗುತ್ತೆ ನೀರು.
ಹೌದು ಸರ್.
ಅದನ್ನೇ ಅಲ್ಲೇ ಹೋಗ್ಬೇಕು.
ಅದೇ ಇದು.
ఇంకంతా ఇంతే సార్ వచ్చేది డిస్టెన్స్.
ఇక్కడ
తక్కువ.
ఇక్కడంతా ఫుల్ అంతే వచ్చేది.
అట్లా.
ಕಟ್ಕೊಳ್ಳಲ್ಲ, ವಾಲ್ ಕಟ್ಕೊಳ್ಳಲ್ಲ. ಇನ್ನು ಅಗಲ ಅಲ್ಲಿ ಬರುತ್ತೆ ಸರಿ ಮುಂದೆ ಸ್ವಲ್ಪ.
ఇంకా ಅಲ್ಲಿ ಬಿಟ್ಟರೆ ಇಲ್ಲೆಲ್ಲ ಅದೇ ಸರ್, ಅಗಲ ಬರುತ್ತೆ.
ಅಲ್ಲಪ್ಪ, ಅಲ್ಲಿ ಮುಂದೆ ಇನ್ನು ಸ್ವಲ್ಪ.
అది వస్తుంది అందువల్ల.
ಅದೆಲ್ಲ ಮುಂದೆ
ನೀನು ಪ್ರಪೋಸ್ ಮಾಡೋದಿಲ್ಲಿ
1.5 ಕಿಲೋಮೀಟರ್ ಅದೇ ಸರ್, ಅದು ದೂರ ಸರ್.
ಇನ್ನೂ ದೂರ.
ಅಲ್ಲೇ ಕೆಳಗಡೆ ಆಡ್ತಾ ಇದೆ ಎಲ್ಲ.
ಗೊತ್ತಪ್ಪ,
ಹೌದು.
ಊರಿಗೆ ಎಂಟ್ರೆನ್ಸಲ್ಲಿ ನೋಡಿ ಎಷ್ಟು ಹತ್ರ ಕಾಣುತ್ತೆ ಸ್ಟ್ರಕ್ಚರ್ ಅದು. ಒಳ್ಳೆ ಫಾಲ್ ನನ್ನ ಹತ್ರ ಇದೆ ವಿಡಿಯೋಸ್ ಅದು. ಇದೆ, ಅದು ಒಳ್ಳೆ ಫಾಲ್ಸ್ ಥರ ಬೀಳುತ್ತೆ. ಹಾಂ, ಪೌಚ್ నాట్లా
ఉండు సార్, ಎಲ್ಲರಿಗೂ.
వద్దు పో.
స్వామి.
వీళ్ళందరికీ
ఆడు కూర్చో, మీరు వినిపించుకోవాలా?
కాదు, వీళ్ళందరికీ డ్యామ్ ಥರ ಮಾಡ್ಕೊಂಡು బ్రిడ్జ్ ಮಾಡ್ಕೊಂಡು.
లేకపోతే అమ్మ పెరికేస్తా.
ఇది సమస్య. ಈಗ ಸಿಲ್ಟ್ ಬ್ಯಾರಿಯರ್ ಥರ ಒಂದು ವ್ಯವಸ್ಥೆ ಇದ್ರೆ ಆ ಥರ ಬ್ರಿಡ್ಜ್ ಮಾಡ್ಕೊಂಬರ್ರಿ.
ಅದನ್ನು
ಪೈಪ್ಗಳು ಹಾಕಿದ್ರೆ,
ಪೈಪ್ಗಳಾದ್ರೆ.
ಪೈಪ್ಗಳು ಹಾಕಿ ಲೋ ಲೆವೆಲ್ ಕಾಲುವೆ
ಅವಾಗ? ಹಾಂ.
ಬೇರೆ ಕಡೆ
ಅದು
ಅದಕ್ಕೆ ಇಲ್ಲಿ ಸ್ವಲ್ಪ ರೈಸ್ ಮಾಡಿಕೊಂಡು ಅವಾಗ ಸ್ವಲ್ಪ ಬೇಕಾದ್ರೆ ಅಲ್ಲಿವರೆಗೂ ನಿಂತ್ಕೊಂಡು ಏನೋ ಮಾಡಂಗಿದ್ರೆ ಆ ಥರ.
ಒಂದು ಚಿಕ್ಕದಿದೆ, ಒಂದು ಚಿಕ್ಕದಿದೆ.
అన్న, నువ్వు ఏంటి?
ಸೊ ಆವಾಗ
అంటే అప్పుడే.
ಇವಾಗ ಕಾಮತ್ತವ್ರೆ, ಈ ಲೆಕ್ಕ ಕೆರೆನೇ.
తిరుమల దేవరు వద్దు.
ಈಗ ಇದು ಯಾರ ಲೆಕ್ಕದಲ್ಲಿದೆ ಇದು?
ಇದು ಮೊದಲು ಜಿಲ್ಲಾ ಪಂಚಾಯತಿಯಲ್ಲಿ ಇತ್ತು ಸರ್.
MIL
ನಾವು ಈಗ ಮೊನ್ನೆ ಮಾಡಿದ್ವಿ.
ಇದೆಲ್ಲ ಸ್ವಲ್ಪ ನೀಟಾಗಿ ಫಿನಿಶ್ ಮಾಡಿಬಿಟ್ಟು ನೋಡಿ, ಈಗ ಫುಲ್ ಆದರೆ ಆ ಕಡೆ ಫುಲ್ಲು ಚಾನಲ್ ಹೋಗುತ್ತೆ.
ಹೌದು.
ಸೊ ಇಲ್ಲಿ
15 15 ಕೆರೆ ಬರುತ್ತೆ.
15 ಕೆರೆ ತುಂಬುತ್ತಂತ ಸರ್.
ಇಲ್ಲಿಂದಾನೆ ಸರ್.
ಸೊ ಇದು ಹೋಗ್ತಾ ಹೋಗ್ತಾ ಡೀಪ್ ಇದೆ ಚಾನಲ್. ಡಿಸಿಲ್ಟ್ ಮಾಡಿಕೊಂಡು ಅಲ್ಲಿಂದ ಡ್ರಾ ಮಾಡೋಕ್ಕಾಗತ್ತೆ, ತೆಗಿಯೋದೇ ಬೇಡ ಅಂತ ಡಿಸೈಡ್ ಮಾಡಿ. ಯಾಕಂದ್ರೆ ಅಲ್ಲಿ ಕಲ್ಲು ಗಿಲ್ಲೆಲ್ಲ ಇದೆ, ಬೇಕಾದ್ರೆ ಬ್ಲಾಸ್ಟ್ ಮಾಡಿಕೊಂಡು ಓಪನ್ ಮಾಡ್ಕೋಬೋದು. ಏನೋ ಇದ್ರ ಥರ ಮಾಡ್ತಾರಲ್ಲ, ರೈಟ್ ಕೆನಾಲು ಲೆಫ್ಟ್ ಕೆನಾಲ್ ಅಂತೆಲ್ಲ ಡ್ಯಾಮ್ಸಲ್ಲಿ ಮಾಡಲ್ವಾ, ಮೇನ್ ಡ್ಯಾಮ್ಗೆ ಹಂಗೆ ತಗೊಂಡು.
ಹಾ, ಹೌದು ಹೌದು. ಈ ಮೇನ್ ಡ್ಯಾಮ್ಗಳಿಗೆ. ಹೌದು, RBC LBC.
ಹಾಂ, ಸೊ
ಅಲ್ವಾ ಸರ್?
ಇದು ಎಷ್ಟಿದೆ? ಇದು 6 6 ಅಡಿ, 5.5 6 ಅಡಿ ಇದೆ.
ಹೌದು.
ಬೇಕಾದ್ರೆ ಇನ್ನೂ ಒಂದು ಇದು ಸ್ಟ್ರಕ್ಚರ್ ಚೆನ್ನಾಗಿ ಬಂತು ಅಂದರೆ ಇನ್ನೊಂದು ಸ್ವಲ್ಪ ಅಗಲ ಆಗುತ್ತೆ ಅಷ್ಟೇ.
మాకు ఏడు నీళ్ళు ఉంటే 10 ఊర్లు బతుకుతాం.
ಆಯ್ತು.
ಹಾಂ, ಅವಾಗ ಅಡಿಷ್ನಲ್ ಸ್ಟೋರೇಜ್ ಇಲ್ಲೂ ಕ್ರಿಯೇಟ್ ಮಾಡಿ, ಇಲ್ಲೂ ಆಗಲಿ.
ఒక ఊరు కాదు, 10 ఊర్లో దీన్ని ఇంకా.
ಯಾಕಂದರೆ ಭಾಳ ನೀರು ಬರುತ್ತೆ ರೀ. ನಾನು ಭಾಳ ದಿವಸದಿಂದ ಇದ್ರ ಬಗ್ಗೆ ಕನ್ಸ್ಕೊಂಡವನು, ಇದನ್ನು ಯೂಸ್ ಮಾಡ್ಕೋಬೇಕು ಅಂತ.
ಹೌದು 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 ಸರ್. ಹೌದು ಸರ್, ಹೌದು ಹೌದು.
ಸೊ ನಿಮ್ಮ ಲೆವೆಲ್ಸ್ ಹೆಂಗಿರ್ಬೇಡ ಡ್ಯಾಮ್ ನೋಡಿದ್ದೀರಾ?
ಹಾಂ, ನೋಡಿದ್ದೇನೆ.
ಭದ್ರಾ ಡ್ಯಾಮಲ್ಲಿ ಇನ್ನೊಂದು ಡ್ಯಾಮ್ ಇದೆ ಸೈಡ್ ಕೇಸ್ ಇದೆ. సైడ్ కేసి దాన్నే కట్టుకునేది సాధ్యమైతే ఏడాడు రివిట్మెంట్ కావాలన్నా రివిట్మెంట్ కట్టేది ఎంత సాధ్యమైతే అంత. తిరిగా ఏడాది కావాలన్నా అప్పుడు ఇంకా ఏమవుతుంది, నీళ్ళు నిలిచే చాలా అవుతుంది. ఇప్పుడు ఇది అగలం చేస్తాము అంటే అంటున్నాం.
ఆర్ట్ వర్క్.
ఇది అగలము ನೀರು ಇಲ್ಲಿಗೆ ಬಂದ್ಬಿಟ್ಟಿದ್ರೆ ಇದೆಲ್ಲ ಡಿಸಿಲ್ಟ್ ಮಾಡ್ಕೊಂಡ್ಬಿಟ್ಟಿದ್ರೆ ಪೂರ್ತಿ ನಿಮಗೆ ಯೂಸ್ ಆಗೋದು, ಕಾಸ್ಟ್ ಕಮ್ಮಿ ಕಾಸ್ಟ್ಗೆ ಆಗೋದು, ಡಿಸಿಲ್ಟ್ ಮಾಡ್ಕೊಡ್ಬೋದಾಯ್ತು. ಇದೆಲ್ಲ ಮಣ್ಣು ಎತ್ಬಿಟ್ಟಿದ್ರೆ ನೋಡಿ ಅನ್ಯಾಯವಾಗಿ ವೇಸ್ಟಾ. ಇವಾಗ ಇದನ್ನು ಯಾವ ರೀತಿ ಇದು ಮಾಡ್ಬೋದು ಹೇಳಿ, ಇದಕ್ಕೊಂದು ಐಡಿಯಾ ಮಾಡಿ.
ఆర్ట్ వర్క్ వస్తుంది.
లొకేషన్.
కాలుస్తామల్లే మంజు.
ఇది నీలగిరి కట్టు పొడుగు కట్లు ఉంటాయి బట్ ಇದು ಜಾಸ್ತಿ ಮಾಡಬೇಕು. ಇದು ನೀವು ಇದು ಫುಲ್ಲು ನೀವು ಸರಿಯಾಗಿ ಒಂದು ನನ್ನ ಪ್ರಕಾರ 150-200 ಅಡಿ ತಗೋಬೇಕು. 150-200 ಅಡಿ ತಗೊಂಡ್ರೆ ಅವಾಗ ಉಳಿತದೆ, ಇಲ್ಲಾಂದರೆ ಆ ಫೋರ್ಸ್ಗೆ ನುಗ್ಗುತ್ತೆ. ಕಾನ್ಸೆಪ್ಟು ಪೈಪ್, ಯಾಕಂದರೆ ಸಬ್ಮರ್ಜೆನ್ಸ್ ಆಗಿಲ್ಲ ಅಂದರೆ ಸ್ವಲ್ಪ ಪೈಪ್ ಮಾಡ್ಕೊಂಡು ಫಿಲಪ್ ಏನೋ ಜಮೀನಿಗೆ ಹೋಗ್ದಿರ ಥ್ರೋವಾಲ್ ಕಟ್ಕೊಂಡ್ಮೇಲೆ ಜಮೀನಿಗೆ ಹೋಗ್ದಿರಾ ಮತ್ತು ಹಿಂದ್ಗಡೆ ಜಮೀನಿಗೆ ಹೋಗ್ದಿರಾ, ಆಮೇಲೆ ಇದ್ರ ಮೇಲೆ ಪೈಪ್ಸ್ ಹಾಕ್ಕೊಂಡು ಬಹುಶಃ ನಿಮಗೆ 2 ಫೀಟ್ ಪೈಪ್ ಇದ್ರೂ ಆಯಿತು.
ಕೌಂಟರ್ ಸರ್ವೆ ಮಾಡಿಸಿ ಲೆವೆಲ್ ಪರ್ಮಿಟ್ ಆಗ್ತಾ ಇದ್ರೆ ಸ್ವಲ್ಪ ರೈಸ್ ಮಾಡಿ ಇದು ಮಾಡೋದು.
ನಿಮಗೆ ಇದಾಗಲ್ಲ. ಇವಾಗ ನೋಡಿ, ಅದು ಅಲ್ಲಿ ಅಲ್ಲಿ ಇಲ್ಲಿಗೆ ಬಂದು ಟಚ್ ಆಗ್ತದೆ, ಹೌದಲ್ವಾ? ಇವಾಗ ಇದನ್ನೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಇದೆಲ್ಲ ಮಾಡಿದ್ರೆ ಇನ್ನಷ್ಟು
డ్యామ్ కట్టినారు.
ಅದೇ ಧಾನ್ಯ ಬಿಡು, ಅದು
ఊరికే ఉందంటే.
ಇಡ್ರ ಇಡತ್ರ ಇಡ ಹಿಂಗೆ ಆಪಕ್ ಬಿಟ್ಟು ಪಾಪ ಮುನಿಕಡೆ ಜನ మళ్ళీ ఆడ చాలా ఉండదు ఇప్పుడు. ఎత్తురా చెక్ ಮಾಡಿ.
లేదు లేదు లేదు, ఇంకా లోపు కదా, అంతేనా?
జారుతుంది సార్, జారుతుంది.
కాలు పైకి ఎత్తొద్దా?
ఇంకా ఉంటుంది సెంటర్లో, సెంటర్లో చాలా వస్తుంది.
అలా కామత్ ఇడ్రా ఇడత్రా ఇడ కాదు కాదు, ఆప ಹಿಂಗೆ ఆపక్ పెట్టు పాప మునికడ జన మళ్ళీ ఆడ చాలా ఉండదు ఇప్పుడు. ఎత్తురా చెక్ ಮಾಡಿ.
కొడుకు
కోళిపురం చూడండి, కోళిపురం చూడండి.
ಅದು ಇನ್ನು ಪೂರ್ತಿ ಈ ಕಡೆ. ಹೆಂಗಿರ್ಬೇಕಂದ್ರೆ ಕಂಟಿನ್ಯೂಸ್ ಈ ಥರ ಒಂದು ಒಳ್ಳೆ ಸೀಸನ್ ಮಳೆ ಬಂತು ಅಂದರೆ ಎಲ್ಲೂ ಕಂಟಿನ್ಯೂಟಿ ಇಲ್ಲಿ ಇರ್ದಿರ ಇರಬಾರ್ದು.
ಸರ್, ಕಂಟಿನ್ಯೂಸ್ ಆಗಿ ಎಲ್ಲ ಕಡೆ.
ಇವಾಗ ನೋಡಿ, ಇವಾಗ ಇದಿದೆ ಅನ್ಕೊಳ್ಳಿ, ನೆಕ್ಸ್ಟ್ ಅಲ್ಲಿಂದ ಚೆಕ್ ಡ್ಯಾಮ್ದು ನೀರು ಇಲ್ಲಿ ತೆಚ್ಚಿರ್ಬೇಕು.
ಹೌದು ಸರ್. ಮುಂದೆ ಕಟ್ಟಿದ್ದಾರೆ ಸರ್.
ಉಂಡಪ್ಪ ಉಂಡು.
ಉಂಡು ಉಂಡು ಉಂಡು.
ಇದು ಪೂರ್ತಿ ಇದನ್ನ ಡೀಸಿಲ್ಟ್ ಮಾಡ್ಕೋಬೇಕು, ಸ್ಟೋರೇಜ್ ಜಾಸ್ತಿ ಮಾಡ್ಕೋಬೇಕು.
అర్జెంట్ ఉంది.
ಆ ಮಣ್ಣು ನಾವೆಲ್ಲೂ ದೂರ ತೊಗೊಂಡೋಗೋಷ್ಟೇ ಇಲ್ಲ, ಫುಲ್ ಮೆಜರ್ಮೆಂಟ್ ಫುಲ್ ಬಿಟ್ಟು ತೊಗೊಳೋದು, ಸೈಡ್ಗೆ ಎತ್ಬಿಡೋದು, ಮ್ಯಾಕ್ಸಿಮಮ್ ಸೈಡ್ಗೆ ರೈಸ್ ಮಾಡಿಬಿಡೋದು, ಅದೇ ಮಣ್ಣು.
ಇಲ್ಲ, ಸುಮ್ಮನೆ ಅದೇ ಬಂದ್ಬಿಟ್ಟಿದೆ.
ಅರ್ಥ ಆಯ್ತಲ್ಲ? ಸೊ ಎಲ್ಲೂ ನಾವು ಶಿಫ್ಟಿಂಗ್ ಚಾರ್ಜಸ್ ಇಲ್ಲ, ಏನೂ ಇಲ್ಲ.
ಓ, ನೋಡ್ದೆ ನೋಡ್ದೆ
ಅಲ್ಲೇ ಈಗ ಟಿಪ್ಪರ್ಗೆ ಹಾಕ್ತಾನೆ, ಅಲ್ಲೇ ಅನ್ಲೋಡ್ ಮಾಡ್ತಾ ಇರ್ತಾನೆ ಪಕ್ಕಕ್ಕೆ.
ನೋಡ್ದೆ ಬಿಡು.
ಹಿಂಗೆ ಯಾವ ಬಳ್ಳಲ್ಲಿ ಇದ್ದಾವೇನಮ್ಮ?
రేపు ఏం తారీఖు?
5 5.
6వ తారీఖుకే. ఏ డైరీలు రేపు బాబుకి చెప్పినానప్ప చేయమని. ఎలా అంటే ఇసుడు ఇట్లే టైం అయిపోతుంది. ఇసురు ఏదన్నా ఒకటి పెట్టుకుంటే ఒక కరెక్ట్గా చేయాలి మనము. ఏమైపోతా ఉంది, దానికి వచ్చేది దీనికి వచ్చేది. ఏమో మీ జమీన్లు బాగుండాలి అని చెప్పి ప్లాస్టిక్ తాకూడదంటే మీరు ఇట్లా చేస్తే ఎట్లా?
సార్ మైక్ సార్.
నాకు డౌట్ అయ్యా.
రెడ్డప్ కొడుకా? ఓ అప్ప.
కేసీ రెడ్డి ఏం ఎప్పుడు పెండ్లా అయ్యాను?
మా మా 40 ఏళ్ళు అయ్యా, నేను 30 ఏళ్ళు
సార్, మన కెనాల్స్కి వచ్చినట్టు చెప్పిండ్రే.
ఇది యాదంతా
అందుకే వచ్చాను.
అదేమో నువ్వు ఎక్కువ పోతా ఉంటే పక్కింటి వాళ్ళకి పిలుచుకొచ్చి నిలిపెట్టినట్టున్నావు.
అందుకే వచ్చాను.
ಉಂಡು ಉಂಡು ಇವತ್ತು ಮುಂಗಾನಹಳ್ಳಿ ಹೋಬಳಿಯಲ್ಲಿ ಸುಮಾರು ಹಲವಾರು ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ದೀವಿ. ಮೊದಲು ನಲ್ರಾಳಲ್ಲಿ ಹತ್ರ ಇರ್ತಕ್ಕಂಥ ಭಾಳ ಹಿಂದೆ ಸುಮಾರು 100 ವರ್ಷಕ್ಕಿಂತ ಹೆಚ್ಚು ಹಿಂದೆ ಕಟ್ಟಿರ್ತಕ್ಕಂಥ ಚೆಕ್ ಡ್ಯಾಮು, ಅಲ್ಲಿ ಹಿಂದೆ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ನೀರು ಸೋರ್ತಾ ಇದ್ದದನ್ನು ತಡೆಗಟ್ಟಿ ಅಲ್ಲಿ ಹೆಚ್ಚು ನೀರು ನಿಲ್ಲುವಂಥದ್ದಕ್ಕೆ ವ್ಯವಸ್ಥೆ ಮಾಡಿದ್ವಿ. ಈಗ ಅಲ್ಲಿ ಮತ್ತೊಂದು ಚೆಕ್ ಡ್ಯಾಮು ದೊಡ್ಡದಾಗಿ ಕಟ್ಟಬೇಕು, ಹೆಚ್ಚು ನೀರು ಶೇಖರಣೆ ಆಗ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅದನ್ನು ನೋಡಿದ್ವಿ. ನಂತರ ಮಿಂಡಿಗಲ್ ಒಡ್ಡು, ಈಗ ಅಲ್ಲಿ ಒಂದು ಕಾಲುವೆಯಲ್ಲಿ ಈ ಕಡೆ ಎಲ್ಲ ಹರಿದು ಬರ್ತಕ್ಕಂಥದ್ದು ಒಂದು, ಮತ್ತು ಹಿಂದೆ ನಮ್ಮ ತಂದೆಯವ್ರ ಕಾಲದಲ್ಲಿ ಪ್ರತ್ಯೇಕ ಕಾಲುವೆ ಮಾಡಿದರು ಹಲವಾರು ಕೆರೆಗಳಿಗೆ ನೀರು ಬರುವಂಥದ್ದಕ್ಕೆ. ಈಗ ಅದನ್ನು ಕೂಡ ವೀಕ್ಷಣೆ ಮಾಡಿದ್ದೀವಿ. ಸಣ್ಣ ನೀರಾವರಿ ಅಧಿಕಾರಿಗಳು, ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಅಸಿಸ್ಟೆಂಟ್ AW ಅವರು ಮತ್ತು ಅಸಿಸ್ಟೆಂಟ್ ಇಂಜಿನಿಯರ್ಸ್ ಎಲ್ಲ ಬಂದಿದ್ದರು. ಈಗ ಅದ್ರ ಜೊತೆಯಲ್ಲಿ ಬಂಡಕೋಟೆ ಹತ್ರ ಕೂಡ ನಾವು ನಲ್ರಾಳಹಳ್ಳಿ ಏನು ಚೆಕ್ ಡ್ಯಾಮ್ ಇತ್ತು, ಅಲ್ಲಿಂದ ಬಂಡಕೋಟೆ ಕೆರೆಗೆ ಬಂದರೆ ಇನ್ನೂ 10 ಕೆರೆಗಳಿಗೆ ನೀರು ಹರಿಸ್ಬೋದು ಅಂತಕ್ಕಂಥದ್ದನ್ನು ರೈತರು ಹೇಳಿದ್ದಾರೆ. ಅದನ್ನು ಕೂಡ ಪರಿಶೀಲನೆ ಮಾಡೋಕ್ಕೆ ಹೇಳಿದ್ದೀವಿ. ಈ ರೀತಿ ಎಲ್ಲೆಲ್ಲಿ ಇವತ್ತು ಕೆರೆಗಳನ್ನು ನಮಗೆ ಮಳೆಯಿಂದ ಬರ್ತಕ್ಕಂಥ ನೀರನ್ನು ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಉದ್ದಕ್ಕೂ ಇವತ್ತು ಬ್ರಾಹ್ಮಣಹಳ್ಳಿ ಇರ್ಬೋದು, ಎಸಗಳಹಳ್ಳಿ ಇರ್ಬೋದು, ವೇಗಲಹಳ್ಳಿ ಎಸಗಳಹಳ್ಳಿ ಇರ್ಬೋದು ಮತ್ತು ಕರಿಯಪ್ಪಲ್ಲಿ ಉದ್ದಕ್ಕೂ ಆ ಒಂದು ಕುಶಾವತಿ ಕದ, ಅದೇ ಕುಶಾವತಿ ಕದ ಆ ಒಂದು ಸಾಲೇನಿದೆ ಭಾಳ ಹೆಚ್ಚು ಏನೋ ಹಿಂದೆ ನಾನು 2 ಬಾರಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಚೆಕ್ ಡ್ಯಾಮ್ಗಳು, ಲೋ ಲೆವೆಲ್ ಕಾಸ್ವೇಗಳು ಹಾಕ್ಸಿದ್ವಿ. ಈಗ ಕಳೆದ ಕೆಲವು ವರ್ಷಗಳ ಹಿಂದೆ ಬಂದಂಥ ಮಳೆ ನಮ್ಮಲ್ಲಿ ಹೆಚ್ಚಿನ ಒಂದು ವಿಶ್ವಾಸವನ್ನು ಮೂಡಿಸಿದೆ. ನಾವು ಆ ಸಂದರ್ಭದಲ್ಲಿ 2004ರಿಂದ 2013ರ ಸಂದರ್ಭದಲ್ಲಿ ಮಾಡುವಂಥ ಸಂದರ್ಭದಲ್ಲಿ ತೀವ್ರ ಬರಗಾಲಕ್ಕೆ ತುತ್ತಾಗಿ ನೀರು ನಮಗೆ ಅಷ್ಟು ಪ್ರಮಾಣದಲ್ಲಿ ಬರುತ್ತೆ ಅಂತಕ್ಕಂಥ ವಿಶ್ವಾಸ ಇರಲಿಲ್ಲ. ಆದರೆ ನಂತರದ ವರ್ಷಗಳಲ್ಲಿ ಬಂದಂಥ ನೀರನ್ನು ನೋಡಿದಾಗ ಹೆಚ್ಚು ನೀರು ಬರ್ತಕ್ಕಂಥದ್ದು, ಹೆಚ್ಚು ನೀರು ಶೇಖರಣೆ ಮಾಡ್ತಕ್ಕಂಥ ಒಂದು ಅವಕಾಶ ಇದೆ ಅಂತಕ್ಕಂಥದ್ದು ನಾನು ಮನಗಂಡಿದ್ದೆ. ಇವತ್ತು ಅವಕಾಶ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಸಣ್ಣ ನೀರಾವರಿಯವರಿಗೆ ಕುಶಾವತಿ ನದಿಯ ಕಾಲುವೆ ಏನಿದೆ, ಆ ಒಂದು ಚಾನೆಲ್ ಅಂತ ಹೇಳ್ಬೋದು, ಅದನ್ನು ಸಂಪೂರ್ಣವಾಗಿ ಹೂಳು ತೆಗಿತಕ್ಕಂಥದ್ದು, ಜೊತೆಗೆ ಇರ್ತಕ್ಕಂಥ ಚೆಕ್ ಡ್ಯಾಮ್ಗಳನ್ನು ಯಾವ ರೀತಿ ಎತ್ತರ ಮಾಡಲಿಕ್ಕೆ ಸಾಧ್ಯ ಇದೆ ಮತ್ತು ಇತರ ಇನ್ನು ಎಲ್ಲೆಲ್ಲಿ ಹೆಚ್ಚುವರಿ ಚೆಕ್ ಡ್ಯಾಮ್ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಈಗ ಸುಮಾರು ಮಧ್ಯಾಹ್ನದಿಂದ ಪರಿಶೀಲನೆ ಮಾಡಿದ್ದೀವಿ. ಮತ್ತು ಈಗ ಅಟಲ್ ಭೂಜಲ ಯೋಜನೆಯಲ್ಲಿ ಹಿಂದೆ ಕೆಲವು ಚೆಕ್ ಡ್ಯಾಮ್ಗಳನ್ನು ನಿಗದಿ ಮಾಡಿದರು, 50 ಲಕ್ಷ, ಕೆಲವು 30 ಲಕ್ಷ, 40 ಲಕ್ಷ.
ಎಲ್ಲೋ ಒಂದು ಕಡೆ ನನಗೆ 50 ಲಕ್ಷ 30 ಲಕ್ಷದಲ್ಲಿ ನೀರು ಹೆಚ್ಚು ಶೇಖರಣೆ ಆಗ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಚೆಕ್ ಡ್ಯಾಮ್ಗಳು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದಿತ್ತು. ಅದರಿಂದ ಖುದ್ದು ಸ್ಥಳ ಪರಿಶೀಲನೆ ಮಾಡೋಣ ಅಂತ ಬಂದ್ವಿ. ಸಮಯ ಜಾಸ್ತಿ ಆಯಿತು. ನಾನು ಮತ್ತೆ ನಾಳೆ ಅಥವಾ ನಾಳೆಗೆ ಸಾಧ್ಯ ಇಲ್ಲ, ನಾಡಿದ್ದು ನಾನು ಸಮಯ ತಗೊಂಡು ಮತ್ತೆ ಈ ಭಾಗದಲ್ಲಿ ಅಟಲ್ ಭೂಜಲ ಯೋಜನೆಯಲ್ಲಿ ಏನು ಯಾರು ಈಗ ನಿಗದಿ ಮಾಡಿದ್ದಾರೆ ಕೆಲವು ಜಾಗಗಳು, ಅದನ್ನು ಪರಿಶೀಲನೆ ಮಾಡಿ ಎಲ್ಲಿ ದೊಡ್ಡದು ಮಾಡಲಿಕ್ಕೆ ಸಾಧ್ಯ ಇದೆ ಅಂಥದ್ದಕ್ಕೆ ಕಮ್ಮಿ ಆದರೂ ಪರವಾಗಿಲ್ಲ, ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ಗಳನ್ನು ಮಾಡಿ ಹೆಚ್ಚು ನೀರು ಶೇಖರಣೆ ಮಾಡ್ತಕ್ಕಂಥದ್ದು ಈ ಭಾಗದ ರೈತರಿಗೆ ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ಸಹಕಾರಿಯಾಗ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಆಲೋಚನೆಯಿಂದ ಇವತ್ತು ಪ್ರಯತ್ನ ಮಾಡಿದ್ದೀವಿ. ಅದರಿಂದ ಇದನ್ನು ಮುಂದುವರಿಸ್ತೀವಿ, ಮತ್ತೆ ಪ್ರಯತ್ನ ಮಾಡ್ತೀವಿ. ಇನ್ನು ಹೆಚ್ಚಿನ ಒಂದು ಅನುದಾನವನ್ನು ತರ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ. ಕೆಲವು ಚೆಕ್ ಡ್ಯಾಮ್ಗಳು ನೋಡಿದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ವೈಜ್ಞಾನಿಕವಾಗಿ ಅದನ್ನು ವಿನ್ಯಾಸ ಮಾಡಿಲ್ಲ. ಕಾಲುವೆ ವಿಸ್ತೀರ್ಣ ಪೂರ್ತಿ ಇರುವಂಥ ಕಡೆ ಕಾಲುವೆ ಚಿಕ್ಕದಾಗಿ ಮಾಡಿರ್ತಕ್ಕಂಥದ್ದಿದೆ. ಎತ್ತರ ಮಾಡುವಂಥ ಅವಕಾಶ ಇತ್ತು, ಅಂಥ ಕಡೆ ಎತ್ತರ ಮಾಡಿಲ್ಲ. ಒಂದು ಕಡೆ ಅಂತೂ ಬ್ರಾಹ್ಮಣಹಳ್ಳಿ ಹತ್ರ ಒಂದು ಚೆಕ್ ಡ್ಯಾಮ್ ಮಾಡಿದ್ದಾರೆ. ಭಾಳ ಒಳ್ಳೆಯ ರೀತಿಯಲ್ಲಿ ಅದನ್ನು ಹೆಚ್ಚಿನ ನೀರಿನ ಶೇಖರಣೆ ಮಾಡ್ತಕ್ಕಂಥದ್ದಕ್ಕೆ ಮಾಡೋಕ್ಕೆ ಅವಕಾಶ ಇತ್ತು. ಆದರೆ ಅಲ್ಲಿ 1 ಕೋಟಿ 70 ಲಕ್ಷ ಅಂಥೇಳಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ನನಗಂತೂ ಆಶ್ಚರ್ಯ. ಅಲ್ಲೇ ಮುಂದೆ 80 ಲಕ್ಷ 1 ಕೋಟಿಗೆ ಮಾಡಿರ್ತಕ್ಕಂಥದ್ದು ಬಹುಶಃ ಅದೇ ಇದಕ್ಕಿಂತ ಹೆಚ್ಚು ನೀರು ಹಿಡಿತಕ್ಕಂಥದ್ದಿದೆ. ಮತ್ತು ಈ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಹೂಳು ತೆಗಿತಕ್ಕಂಥನೂ ಕೆಲಸನೂ ಆಗಿಲ್ಲ. ನೀರು ಎಷ್ಟು ಎಷ್ಟು ಶೇಖರಣೆ ಆಗಬೇಕು, ಕೇವಲ ಒಂದು ನಾನು ಚೆಕ್ ಮಾಡಿಸಿದೆ ಎಲ್ಲ ಕಡೆ 1.5, 1.75 ಮೀಟ್ರು 2 ಮೀಟ್ರು ಇರ್ತಕ್ಕಂಥ ಆಳ ಅಷ್ಟೇ. ಆದರೆ ಮುಂದೆ ಹೋಗ್ತಾ ಹೋಗ್ತಾ 3 ಅಡಿ 4 ಅಡಿಯಷ್ಟು ಮಾತ್ರ ನೀರು ನಿಂತಿದೆ. ಆದರೆ ಅದೆಲ್ಲ ಹೂಳು ತೆಗೆದಿದ್ರೆ ಬಹುಶಃ ಇದರ 2 ಪಟ್ಟು 3 ಪಟ್ಟು ನೀರು ಅಲ್ಲಿ ನಿಲ್ತಕ್ಕಂಥದ್ದಕ್ಕೆ ಆಗ್ತಾಯಿತ್ತು. ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಆ ಸಂದರ್ಭದಲ್ಲಿ ಸರಿಯಾದ ರೀತಿ ಅದನ್ನು ವೈಜ್ಞಾನಿಕವಾಗಿ ಆ ಹಣವನ್ನು ಸದ್ಬಳಕೆ ಮಾಡ್ತಕ್ಕಂಥ ಒಂದು ಕೆಲಸ ಆಗಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆದರೂ ಈಗ ಕಾಮಗಾರಿ ಆಗೋಗಿದೆ, ಈಗ ಅವರಿಗೆ ಬಿಲ್ ಪಾವತಿ ಆಗಬೇಕಾಗಿದೆ. ಅದರಿಂದ ಅದರಲ್ಲಿ ಏನು ಬದಲಾವಣೆ ತರ್ಬೋದು, ಅದಕ್ಕೆ ಹೆಚ್ಚುವರಿಯಾಗಿ ಅದರ ಎತ್ತರವನ್ನು ಜಾಸ್ತಿ ಮಾಡುವಂಥದ್ದಕ್ಕೆ ಅವಕಾಶಗಳೇನಿದ್ದಾವೆ ಅಂತಕ್ಕಂಥದ್ದೆಲ್ಲ ಪರಿಶೀಲಿಸಬೇಕು ಅಂತ ಹೇಳಿ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀನಿ.